UK ನ್ಯೂಸ್ಗೆ ಸ್ವಾಗತ. ನಾನು MPM Shivaprakash. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಮೇಲಾಟ ಅಥ್ಲೆಟಿಕ್ಸ್ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿತ್ತು. ಶಾಸಕ ಕೃಷ್ಣಾನಾಯ್ಕ ಕ್ರೀಡಾ ಧ್ವಜಾರೋಹಣ ನೆರವೇರಿಸುವ ಮೂಲಕ ಮಾತನಾಡಿ, ಮಕ್ಕಳ ಮಾನಸಿಕ ಮತ್ತು ದೈಹಿಕ ಸದೃಢತೆಗೆ ಕ್ರೀಡೆ ಅತ್ಯವಶ್ಯ. ಆಧುನಿಕ ಜಗತ್ತಿನ ಭರಾಟೆಯ ಬೆಳವಣಿಗೆಯಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಒಂದು ಸವಾಲಿನ ವಿಷಯವಾಗಿದೆ ಎಂದರು. ಮಕ್ಕಳು ಮಾನಸಿಕ ಮತ್ತು ದೈಹಿಕ ಸದೃಢತೆ ಹೊಂದಿದರೆ ಮಾತ್ರ ಶಿಕ್ಷಣವನ್ನು ಕಲಿಯಲು ಸಾಧ್ಯ. ಮಕ್ಕಳ ಆರೋಗ್ಯವನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಕೋಟೆಪ್ಪ, ತಾಲೂಕು ದೈಹಿಕ ಪರಿವೀಕ್ಷಕ ರಫಿ ಅಹಮದ್ ಕವಾಸ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೊಟ್ರಗೌಡ, GM Kantesh, M Shivalingappa, M Sheikh Ahmed, D Virupanna, Ballari Jagadish, VB Jagadish, M Shivappa, M Dwarakesh Reddy, Shivakumar Gaddi, Henkanaik, K Mallikarjun ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ತಾಲೂಕಿನ ಸಮಗ್ರ ದೈಹಿಕ ಶಿಕ್ಷಕರ ಬಳಗದ ವತಿಯಿಂದ ಶಾಸಕ ಕೃಷ್ಣಾನಾಯ್ಕ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಕ್ರೀಡಾ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವನೆಯಿಂದ ಆಟದಲ್ಲಿ ಹೂವಿನ ಹಡಗಲಿ ತಾಲೂಕಿಗೆ, ವಿಜಯನಗರ ಜಿಲ್ಲೆಗೆ.
ತಾಲೂಕು ಮಟ್ಟದ 14 ಮತ್ತು 17 ವರ್ಷದೊಳಗಿನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಇಲಾಖಾ ಮೈದಾನಿ ಮೇಲಾಟ ಅಥ್ಲೆಟಿಕ್ ಉದ್ಘಾಟನಾ ಈ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನಮ್ಮ ತಾಲೂಕಿನ ಶಿಕ್ಷಣಾಧಿಕಾರಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಇ.ಬಿ. ಜಗದೀಶ್ ಅವರೇ, ಪುನೀತ್ ಅವರೇ, ರಫಿ ಅವರೇ, ಕೋಟ್ಯಪ್ಪ ಅವರೇ, ಅವರಿವರೆಲ್ಲ ಎಲ್ಲರಿಗೆ ಜಗದೀಶಣ್ಣ, ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ, ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ದೈಹಿಕ ಶಿಕ್ಷಕರೇ, ಶಿಕ್ಷಕಿಯರೇ ಮತ್ತು ಎಲ್ಲ ಕ್ರೀಡಾಪಟುಗಳೇ, ಯಾಕೋ ಸ್ವಲ್ಪ ಬಿಸಿಲು ಜಾಸ್ತಿ ಅನಿಸ್ತಾ ಇದೆ. ಹಾಗಾಗಿ ಕ್ರೀಡಾಪಟುಗಳ ಆರೋಗ್ಯ ಕೂಡ ಕಾಪಾಡೋದು ತಮ್ಮೆಲ್ಲ ಜವಾಬ್ದಾರಿ. ಸೊ ಈ ಸಮಯದಲ್ಲಿ ಯಾವ ರೀತಿ ಸುರಕ್ಷತೆಯಿಂದ ಅವ್ರನ್ನ ಪಾಲ್ಗೊಳ್ಳುವಿಕೆ, ಆ ಪಾರ್ಟಿಸಿಪೇಷನ್ಗೆ ಹೇಗೆ ತಾವು ಸುರಕ್ಷತೆ ದೃಷ್ಟಿಯಿಂದ ಅವರ ಆರೋಗ್ಯವನ್ನು ಕಾಪಾಡ್ತಿರೋದ್ರ ಜೊತೆಯಲ್ಲಿ ಒಳ್ಳೆಯ ರೀತಿಯಿಂದ ಯಾವುದೇ ಗೊಂದಲಗಳಿಗೆ ಎಡೆ ಮಾಡದೆ ನಮ್ಮ ತಾಲೂಕಿನ ಗೌರವ ಕಾಪಾಡೋದು ಕೂಡ ನಮ್ಮೆಲ್ಲರ ಜವಾಬ್ದಾರಿ ಅಂತೇಳಿ ಹೇಳುತ್ತಾ, ಇವತ್ತು ಆಟ ಆಡ್ಲಿಕ್ಕಂತೇಳಿ ಬಂದಿದ್ದೀವಿ. ಪಾಠದ ಜೊತೆಯಲ್ಲಿ ಆಟ ಕೂಡ ಜೀವನದಲ್ಲಿ ಬಹಳ ಮುಖ್ಯ. ಮೆಂಟಲಿ ನಾವು ಸ್ಟೇಬಲ್ ಆಗ್ಬೇಕಂತಂದ್ರೆ ಫಿಸಿಕಲಿ ಸ್ಟೇಬಲ್ ಆಗೋದು ಬಹಳ ಅವಶ್ಯಕ. ಹಾಗಾಗಿ ನಾವು ನಮ್ಮ ಪಾಠದ ಮಧ್ಯದಲ್ಲಿ ಆಟ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತೇಳಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಪ್ರತಿನಿಧಿಯಾಗಿ ಹೂವಿನಡಗಲಿಯ ಹೆಸರನ್ನು ಜಿಲ್ಲಾ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಕೂಡ ತಾವು ಬೆಳಗ್ಲಿ ಅಂತೇಳಿ ಹೇಳ್ತಾ, ತಮಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಶುಭ ಕೋರುತ್ತಾ, ಒಳ್ಳೆ ರೀತಿಯಿಂದ ಎಲ್ಲರೂ ಕೂಡ ಒಳ್ಳೆಯ ಕೋರ್ಡಿನೇಷನ್ ಅಲ್ಲಿ ಈ ಕಾರ್ಯಕ್ರಮ, ಈ ಕ್ರೀಡಾ ಕಾರ್ಯಕ್ರಮಗಳು ಜರುಗಲಿ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಬಂದಿರುವ ಎಲ್ಲ ಕ್ರೀಡಾಪಟುಗಳಿಗೆ ಶುಭಾಶಯ ಕೋರುತ್ತಾ, ಮತ್ತೆ ಅವರಿಗೆ ಒಳ್ಳೇದಾಗ್ಲಿ, ಜೊತೆಯಲ್ಲಿ ಅವರ ಆರೋಗ್ಯ ಕಡೆ ತಮಗೆ ತಾವೆಲ್ಲರೂ ಕೂಡ ಹಿರಿಯರು ಗಮನ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. ಒಳ್ಳೆಯದಾಗಲಿ.
ಪ್ರೀತಿಯ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ಅಭಿನಂದನೆಗಳು. ಇದೀಗ ಬೆಳಗ್ಗೆನೆ ಕೆಲವೊಂದು ಓಟಗಳನ್ನ ನೆರವೇರಿಸಲಾಗಿತ್ತು. 3000 ಮೀಟರ್ ಓಟದಲ್ಲಿ 17 ವರ್ಷದ ಒಳಗಿನ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿರ್ತಕ್ಕಂಥ ಈ ಓಟದಲ್ಲಿ the first place, the second place, Mister Tarun Kumar, ಸರ್ಕಾರಿ ಪ್ರೌಢಶಾಲೆ ಇಟಗಿ, ಸರ್ಕಾರಿ ಥರ್ಡ್ ಪ್ಲೇಸ್ ಸರ್ಕಾರಿ ಪ್ರೌಢಶಾಲೆ ಇಟಗಿ, ತರುಣ್ ಕುಮಾರ್. 3 kilometer walking for girls, the first place under 17, Government High School, Veerakurnahalli. Please welcome to victory stand. The second place, 3 kilometer walking for girls under 17. The second place, Aruna S, Government High School, Veerakurnahalli.
ವಿದ್ಯಾರ್ಥಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಡಿವಿಷನ್ ಲೆವೆಲ್ ಅನ್ನ ವಿಜೇತರಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮ ಹಡಗಲಿ ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ನೀಡುವುದರ ಮೂಲಕವಾಗಿ ಶುಭಾಶಯವನ್ನು ಕೋರಬೇಕು ಅಂತೇಳಿ ವಿನಂತಿಸಿಕೊಳ್ತೇನೆ. ನಮ್ಮ ತಾಲೂಕು ಮತ್ತು ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ ಮತ್ತು ವಿಭಾಗವನ್ನ ಪ್ರತಿನಿಧಿಸುವಂತ ವಿದ್ಯಾಂಜಲಿ ಶಾಲೆಯ ಶಟಲ್ ಬ್ಯಾಡ್ಮಿಂಟನ್ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಶುಭಾಶಯ. ತಮ್ಮ ಕಾರ್ಯ ಬಾಹುಳದಲ್ಲಿ ಕೂಡ ಈ ಕ್ರೀಡಾಕೂಟಕ್ಕೆ ಚಾಲನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಕೃಷ್ಣ ನಾಯ್ಕ ಸರ್ ಅವರಿಗೂ ಮತ್ತು.